T Narasipura ಹೊಳೆ ಸಮೀಪದಲ್ಲಿರ್ತಕ್ಕಂಥ ಗುಂಜ ನರಸಿಂಹಸ್ವಾಮಿಯ ಬಗ್ಗೆ ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಅರ್ಚಕರು ಬಹಳ ಅದ್ಭುತವಾದಂತಹ ಇತಿಹಾಸವನ್ನು ತಿಳಿಸ್ಕೊಡ್ತಾರೆ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ maleya mahadeshwara YouTube channel ಚಂದದಾರರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಪೇಜ್ ಫಾಲೋವರ್ಸ್ ದಯವಿಟ್ಟು ಲೈಕ್ ಕೊಟ್ಟು ಸಹಕರಿಸಿ, ಪೇಜ್ ಫಾಲೋ ಮಾಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮತೆ ವಿಘನಸೇ ನಮಃ. ಭೃಗ್ಮರೀಚಿ ಅತ್ರಿ ಕಶ್ಯಪೇಭ್ಯೋ ನಮಃ. ಅಸ್ಮದಾಚಾರ್ಯ ಗುರು ಪರಂಪರಾಯೈ ನಮಃ. ಶ್ರೀ ಮಹಾಲಕ್ಷ್ಮೀ ಸಮೇತ ಗುಂಜಾ ನರಸಿಂಹಸ್ವಾಮಿ ಪರಬ್ರಹ್ಮಣೇ ನಮಃ. ಈ ದಿವ್ಯ ಕ್ಷೇತ್ರ ಬಂದು ಶ್ರೀ ಮಹಾಲಕ್ಷ್ಮೀ ಸಮೇತ ಗುಂಜಾ ನರಸಿಂಹಸ್ವಾಮಿಯ ಒಂದು ದಿವ್ಯ ದೇವಾಲಯ. ಸ್ವಾಮಿಯ ಶುಭನಾಮ ಗುಂಜಾ ನರಸಿಂಹಸ್ವಾಮಿ ಅಂತ ಸ್ವಾಮಿಯನ್ನ ನಾಮದಿಂದ ಕರೀತಾ ಇದ್ದಾರೆ. ಗುಂಜ ಅಂತ ಹೇಳಿದ್ರೆ ಗುಲಗಂಜಿ ಅಂತ, ಇದು ಕನ್ನಡದ ಪದ. ಗುಲಗಂಜಿ ಅಂತ ಹೇಳಿದ್ರೆ ಸಾಮಾನ್ಯ ಎಲ್ಲರೂ ನೋಡಿದ್ದೀರಾ, ಒಂದು ಮರದ ಬೀಜ ಅದು. ಅದರ ಅರ್ಧ ಭಾಗ ಕೆಂಪಾಗಿಯೂ ಅರ್ಧ ಭಾಗ ಕಪ್ಪಾಗಿಯೂ ಇದೆ. ಅದನ್ನ ಪೂರ್ವದಲ್ಲಿ ಜನರು ಬಹಳ ವ್ಯಾಲ್ಯೂಯಬಲ್ಸ್ ಆಗಿ, ಅಂದ್ರೆ ಚಿನ್ನ ಬೆಳ್ಳಿ ಇಂತಹ ಪದಾರ್ಥಗಳನ್ನ ತೂಕ ಮಾಡ್ಲಿಕ್ಕೋಸ್ಕರ ಉಪಯೋಗಿಸ್ಕೊಳ್ತಾ ಇದ್ರು. ಸ್ವಾಮಿ ಯಾಕಪ್ಪ ಅದನ್ನ ಇಟ್ಕೊಂಡಿದ್ದಾರೆ ಹಾಗಾದ್ರೆ ಅಂತ ಹೇಳಿದ್ರೆ, ಸ್ವಾಮಿ ಈ ಕ್ಷೇತ್ರದ ಈ ದೇವಸ್ಥಾನವನ್ನ ಕಟ್ಟಲಿಕ್ಕೆ ಮೊದಲು ಒಬ್ಬ ಅಗಸನಿಗೆ ಕನಸಿನಲ್ಲಿ ಬಂದು ಸ್ವಾಮಿ ಹೇಳ್ತಾರೆ, ನಾನು ಒಂದು ವಲ್ಮೀಕದಲ್ಲಿ ಅಂದರೆ ಹುತ್ತದಲ್ಲಿ ಇದ್ದೇನೆ, ನನ್ನನ್ನ ಹೊರಗಡೆ ತೆಗೆದು ನೀನು ದೇವಸ್ಥಾನವನ್ನು ಕಟ್ಟು ಅಂತ ಹೇಳಿ ಒಬ್ಬ ಅಗಸನಿಗೆ ಅನುಜ್ಞೆಯನ್ನು ಮಾಡ್ತಾರೆ. ಅವನಿಗೆ ಬಹಳ ಆಶ್ಚರ್ಯ ಆಗತ್ತೆ. ನಾನು ಒಬ್ಬ ಪಾಮರ, ಪರಮಾತ್ಮ ನನಗೆ ಅನುಗ್ರಹ ಮಾಡಿದ್ದಾನಲ್ಲ ಅಂತ ಹೇಳಿ ಬೆಳಗ್ಗೆ ಸ್ವಾಮಿ ಹೇಳಿರುವಂತಹ ಸ್ಥಳಕ್ಕೆ ಹೋಗಿ ನೋಡಿದ್ರೆ ಅಲ್ಲಿ ಆ ಹುತ್ತದ ಒಳಗೆ ಸ್ವಾಮಿಯ ದಿವ್ಯವಾಗಿರುವಂತಹ ವಿಗ್ರಹ ಕಾಣಿಸುತ್ತೆ. ಬಹಳ ಸಂತೋಷ ಆಗುತ್ತೆ ಅವನಿಗೆ. ವಿಗ್ರಹ ಏನೋ ಇದೆ, ಆದ್ರೆ ದೇವಸ್ಥಾನ ಕಟ್ಟಬೇಕು ಅಂದ್ರೆ ಸಾಮಾನ್ಯವಾದ ವಿಚಾರವೇ. ನಾನೊಬ್ಬ ಬಡವ, ನನಗೆ ಹೇಗೆ ದೇವಸ್ಥಾನ ಕಟ್ಟಲಿಕ್ಕೆ ಅನುಗ್ರಹ ಆಗುತ್ತೆ ಅಂತ ಹೇಳಿ ಪರಮಾತ್ಮನ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ. ಮತ್ತೆ ಪುನಃ ಸ್ವಾಮಿ ಅವನಿಗೆ ಕನಸಿನಲ್ಲಿ ಬಂದು ಹೇಳ್ತಾರೆ, ನೀನೇನು ಯೋಚನೆ ಮಾಡಬೇಡ, ನೀನು ದಿನಾಗಲೂ ಬಟ್ಟೆ ಒಗಿತಾ ಇದೆಯಲ್ಲ ಬಂಡೆ, ಆ ಬಂಡೆಯ ಒಂದು ಕೆಳಗಡೆ ಒಂದು ನಿಧಿಯನ್ನು ಇಟ್ಟಿದ್ದೇನೆ, ಆ ನಿಧಿಯನ್ನು ತೆಗೆದು ದೇವಸ್ಥಾನವನ್ನು ಕಟ್ಟು ಅಂತ ಹೇಳಿ ಅನುಜ್ಞೆಯನ್ನು ಕೊಡ್ತಾರೆ. ಬಹಳ ಸಂತೋಷ ಆಗುತ್ತೆ. ಬೆಳಗ್ಗೆ ಹೋಗಿ ನೋಡಿದ್ರೆ ಆ ಬಂಡೆಯ ಕೆಳಗಡೆ ಒಂದು ನಿಧಿ ಇದೆ. ಆ ನಿಧಿಯನ್ನು ತೆಗೆದುಕೊಳ್ತಾನೆ. ತೆಗೆದುಕೊಂಡು ದೇವಸ್ಥಾನದ ಗರ್ಭಾಲಯ ಹಾಗೂ ಶುಕನಾಶಿನಿ ಎನ್ನುವಂತಹ ಎರಡು ಅಂಕಣವನ್ನು ಕಟ್ಟಿಸ್ತಾನೆ. ಕಟ್ಟಿಸಿ ಆದ್ಮೇಲೆ ಸ್ವಾಮಿ ಅವನಿಗೆ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆಗಿ ಏನು ವರಬೇಕು ಕೇಳ್ಕೋ ಅಂತ ಹೇಳಿದಾಗ, ನಿನ್ನ ಅಭೀಷ್ಟ ಏನು ಅಂತ ಕೇಳಿದಾಗ ಅವನು ಹೇಳ್ತಾನೆ, ನನಗೆ ಕಾಶಿಗೆ ಹೋಗ್ಬೇಕಂತ ತುಂಬಾ ಆಸೆ ಇದೆ, ಕಾಶಿಗೆ ಕಳಿಸ್ಕೊಡಿ ಅಂತ.
ಅಲ್ಲ ಹುಚ್ಚಪ್ಪ, ನಾನು ನಿನಗೆ ಮೋಕ್ಷವನ್ನೇ ಕೊಡ್ಲಿಕ್ಕೆ ಬಂದಿದ್ದೀನಿ, ಅಂತಹ ಕಾಶಿಗೆ ಹೋಗಿ ಏನ್ ಮಾಡ್ತೀಯಾ ನೀನು ಅಂತ ಕೇಳಿದಾಗ ಅವನು ಹೇಳ್ತಾನೆ, ನನಗೆ ಕಾಶಿಯಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕು, ಅಲಹಾಬಾದಿನ ಇವತ್ತಿನ ಪ್ರಯಾಗ ಅಂತ ಏನು ಕರ್ತೀವಿ ಅಲ್ಲಿ ಸ್ನಾನವನ್ನು ಮಾಡಬೇಕು, ಗಂಗಾ ಯಮುನ ಸರಸ್ವತಿಯಲ್ಲಿ ಸ್ನಾನ ಮಾಡಬೇಕು, ಹಾಗೂ ವಿಶ್ವನಾಥ ಸ್ವಾಮಿಯ ದರ್ಶನವನ್ನು ಮಾಡಬೇಕು, ಭೈರವ ದರ್ಶನವನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾನೆ. ಸ್ವಾಮಿ ಹೇಳ್ತಾರೆ, ಶತಾಬ್ದಿಂ ಕಾಶಿವಾಸಿನ್ಯಾಹ ತದರ್ಧಕಂ ಗೋದಾವರ್ಯಾಹ ದಿನಮೇಕಂ ಗಜಾರಣ್ಯೇ ಮುಕ್ತಿರ್ಭವತಿನ ಸಂಶಯ. ಅಂದ್ರೆ 100 ವರ್ಷಗಳ ಕಾಲ ಕಾಶಿಯಲ್ಲಿ ವಾಸ ಮಾಡಿದ್ರೆ ಏನು ಪುಣ್ಯ ಬರುತ್ತೆ, ಅದೇ ಪುಣ್ಯ 50 ವರ್ಷಗಳ ಕಾಲ ಗೋದಾವರಿ ತೀರದಲ್ಲಿ ವಾಸ ಮಾಡಿದ್ರೆ ಬರುತ್ತೆ. ದಿನಮೇಕಂ ಗಜಾರಣ್ಯ, ಒಂದೇ ದಿವಸ ಗಜಾರಣ್ಯದಲ್ಲಿ ವಾಸ ಮಾಡಿದ್ರು ಅದೇ ಪುಣ್ಯ ಬರುತ್ತೆ. ಇದೆಲ್ಲವೂ ಗಜಾರಣ್ಯ ಅಂತ ಆನೆಗಳಿದ್ದಂತಹ ಕ್ಷೇತ್ರ. ಅದರಲ್ಲೂ ಗಜೇಂದ್ರ ಅನ್ನುವಂತಹ ಆನೆಗೆ ನಾನು ಮೋಕ್ಷವನ್ನೇ ಕೊಟ್ಟಿದ್ದೀನಿ, ಹಾಗಾಗಿ ನಿನಗೂ ಮೋಕ್ಷವನ್ನೇ ಕೊಡ್ತೀನಿ ಅಂತ ಹೇಳಿ ದೇವಾಲಯದ ಶುಕನಾಶಿನಿಯ ಎರಡನೇ ಬಾಗಿಲಿನಲ್ಲಿ ಅವನಿಗೆ ಮೋಕ್ಷವನ್ನು ಕೊಟ್ಟಿರುವಂತಹ ಸ್ಥಳ. ಅಲ್ಲಿ ಹೇಗೆ ಪ್ರಯಾಗದಲ್ಲಿ ತ್ರಿವೇಣಿ ಸಂಗಮ ಉಂಟೋ, ಗಂಗಾ ಯಮುನಾ ಸರಸ್ವತಿ, ಹಾಗೆ ಇಲ್ಲೂ ಸಹ ಕಪಿಲ ಕಾವೇರಿ ಸ್ಫಟಿಕ ಸರೋವರ ಅನ್ನುವಂತಹ ಮೂರು ನದಿಗಳು ಸೇರುವಂತಹ ಒಂದು ದಿವ್ಯ ಸಂಗಮ ಕ್ಷೇತ್ರ, ಅಲ್ಲಿಗೆ ಸಮಾನಾಗಿರುವ ಕ್ಷೇತ್ರವೇ ಆಗಿದೆ. ಹಾಗೆ ಅಲ್ಲಿ ವಿಶ್ವನಾಥ ಸ್ವಾಮಿ ಇದ್ದರೆ ಕಾಶಿಯಲ್ಲಿ, ಇಲ್ಲಿ ಆ ಕಡೆ ಪಕ್ಕದಲ್ಲಿ ಅಗತ್ಯೇಶ್ವರ ಸ್ವಾಮಿ ಇದ್ದಾರೆ. ಹಾಗೆ ಅಲ್ಲಿ ಭೈರವ ಇದ್ದ ಹಾಗೆ ಇಲ್ಲಿ ಭಿಕ್ಷೇಶ್ವರ ಅನ್ನುವಂತಹ ಮತ್ತೊಂದು ಈಶ್ವರ ಸ್ವಾಮಿ ದೇವಸ್ಥಾನ ಇದೆ. ಹಾಗಾಗಿ ಈ ದಿವ್ಯ ಕ್ಷೇತ್ರ ಕಾಶಿಗೆ ಸಮಾನವಾಗಿರುವ ಕ್ಷೇತ್ರವೇ ಆಗಿದೆ. ಆದರೆ ಅಲ್ಲಿ ಈಶ್ವರ ಮಾತ್ರ ಇದ್ದಾನೆ, ಇಲ್ಲಿ ಹರಿಹರ ಇಬ್ಬರೂ ಇದ್ದೀವಿ. ಹಾಗಾಗಿ ಕಾಶಿಗಿಂತಲೂ ಒಂದು ಗುಲಗಂಜಿಯಷ್ಟು ಪುಣ್ಯ ಹೆಚ್ಚಾಗಿ ಸಿಕ್ಕತ್ತೆ ಅಂತ ಹೇಳಿ ಮಂಗಳಶಾಸನವನ್ನು ಮಾಡಿರುವಂತಹ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಭಾಸ್ಕರ ಕ್ಷೇತ್ರ ಅಂತ ಹೆಸರು. ಭಾಸ್ಕರ ಅಂತ ಹೇಳಿದ್ರೆ ಸೂರ್ಯ ಭಗವಾನ್. ಸೂರ್ಯ ಕೃತಯುಗದ ಅಂತ್ಯದಲ್ಲಿ ನರಸಿಂಹಸ್ವಾಮಿಯನ್ನ ಕುರಿತು ತಪಸ್ಸನ್ನು ಮಾಡ್ತಾನೆ. ಮಾಡಿದಾಗ ಅವನಿಗೆ ನರಸಿಂಹಸ್ವಾಮಿ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆಗಿ ನಿನಗೆ ಏನು ಬರಬೇಕು ಕೇಳ್ಕೊ ಅಂತ ಹೇಳಿದಾಗ ಅವನು ಹೇಳ್ತಾನೆ, ಸೂರ್ಯ ನನಗೇನು ವರಬೇಡ, ನಿನ್ನ ದರ್ಶನವನ್ನು ಮಾಡಬೇಕಾಗಿತ್ತು. ಯಾಕೆ ಅಂತ ಹೇಳಿದ್ರೆ ನೀನು ಅವತಾರವನ್ನು ಮಾಡಿದಾಗ ಸಾಯಂಕಾಲ ಆಗಿತ್ತು, ನಿನ್ನ ದರ್ಶನವನ್ನು ಮಾಡ್ಲಿಕ್ಕಾಗ್ಲಿಲ್ಲ. ಹಾಗಾಗಿ ದರ್ಶನವನ್ನು ಕೊಟ್ಟಿದ್ದರಿಂದ ನನಗೆ ಬಹಳ ಸಂತೋಷವಾಗಿದೆ. ಆದರೆ ನನಗೇನೋ ದರ್ಶನವನ್ನು ಕೊಟ್ಟಿದ್ಯಾ, ತಪಸ್ಸನ್ನು ಮಾಡಿದ್ದೆ, ಆದ್ರೆ ಮುಂದೆ ಬರುವಂತಹ ಜನರಿಗೆಲ್ಲರಿಗೂ ದರ್ಶನ ಹೇಗೆ ಕೊಡ್ತೀಯಾ ನೀನು? ಯಾಕೆ ಅಂತ ಹೇಳಿದ್ರೆ ಬರುವಂತಹ ಜನರಿಗೆಲ್ಲರಿಗೂ ಅವರಿಗೆ ಆಯಸ್ಸು ತುಂಬಾ ಕಡಿಮೆ ಇರುತ್ತೆ, ತಪಸ್ಸನ್ನು ಮಾಡುವಂತಹ ಶಕ್ತಿ ಇರೋದಿಲ್ಲ. ಹಾಗಾಗಿ ಅವರಿಗೆ ನೀನು ಕರುಣಿಸಬೇಕು, ಹಾಗಾಗಿ ನೀನು ಈ ಜಾಗದಲ್ಲಿ ನೆಲೆಸಬೇಕು ಅಂತ ಸ್ವಾಮಿ ಅವರನ್ನ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ, ನಕೃತಂ ದೈವ ಸಂಗೇಶ್ಚ ನಕೃತಂ ವಿಶ್ವಕರ್ಮಣ ಸ್ವೇಚ್ಛೆಯ ಕ್ರೀಡತೆ ತತ್ರ ಇಚ್ಛಾರೂಪಂ ವಿರಾಜಿತಃ ಅಂತ ಹೇಳಿ, ಅಂದ್ರೆ ಸ್ವಾಮಿಯನ್ನ ಯಾರೋ ವಿಶ್ವಕರ್ಮ ಕೂತ್ಕೊಂಡು ಕೆತ್ತಿರುವಂತಹ ದೇವರಲ್ಲ, ಯಾವುದೋ ದೇವತಾ ಸಮೂಹ ಪ್ರತಿಷ್ಠೆ ಮಾಡಿರುವಂತಹದ್ದಲ್ಲ. ಈ ದೇವರು ಬಂದು ಸ್ವಯಂ ವ್ಯಕ್ತವಾಗಿರುವಂತಹ ಕ್ಷೇತ್ರ. ಇದು ಉದ್ಭವ ಕ್ಷೇತ್ರ ಅಲ್ಲ, ಸ್ವಯಂ ವ್ಯಕ್ತ ಕ್ಷೇತ್ರ ಅಂತ. ಉದ್ಭವ ಅಂತ ಹೇಳಿದ್ರೆ ಭೂಮಿಯಿಂದ ಕೆಳಗಿಂದ ಬಂದಿರುವಂಥದ್ದಾಗಿರಬಹುದು, ಬೇರೆ ಜಾಗದಿಂದ ಬಂದಿರುವಂಥದ್ದಾಗಿರ್ಬೋದು. ಆದ್ರೆ ಸ್ವಯಂ ವ್ಯಕ್ತ ಅಂತ ಹೇಳಿದ್ರೆ ಪರಮಾತ್ಮ ಈ ಜಗದಲ್ಲಿ ದರ್ಶನವನ್ನು ಕೊಟ್ಟಿದ್ದಾನೆ, ಆ ಕ್ಷೇತ್ರವಾಗಿರುವಂಥದ್ದು. ಈ ಕ್ಷೇತ್ರದಲ್ಲಿ ಪರಮಾತ್ಮ ನೆಲೆಸಿದ್ರಿಂದ ಈ ಕ್ಷೇತ್ರಕ್ಕೆ ಸ್ವಯಂ ವ್ಯಕ್ತ ಕ್ಷೇತ್ರ ಅಂತ ಹೆಸರು. ತಿರುಪತಿ ಶ್ರೀನಿವಾಸ ಸ್ವಾಮಿ ಹೇಗಿದ್ದಾರೋ ಹಾಗೆ ಇಲ್ಲೂ ಸಹ ಅದು ಸಹ ಸ್ವಯಂ ವ್ಯಕ್ತ ಕ್ಷೇತ್ರಗಳು, ಇದೂ ಸಹ ಸ್ವಯಂ ವ್ಯಕ್ತ ಕ್ಷೇತ್ರ. ಹಾಗಾಗಿ ಇಲ್ಲಿ ಘಟಿಕಾಚಲ, ಸಿಂಹಾಚಲ, ತಿರುಪತಿ ಇಂಥ ಕಡೆ ಎಲ್ಲನೂ ಈ ಕ್ಷೇತ್ರಗಳಿಗೆ ಸ್ವಯಂ ವ್ಯಕ್ತ ಕ್ಷೇತ್ರಗಳು ಅಂತ ಕರೀತಾರೆ. ಇದಕ್ಕೆ ಉದ್ಭವ ಕ್ಷೇತ್ರವಲ್ಲ, ಹಾಗಾಗಿ ಇದಕ್ಕೆ ಸ್ವಯಂ ವ್ಯಕ್ತ ಕ್ಷೇತ್ರ ಅಂತ ಹೇಳಿ ನಾಮಕರಣವಾಗಿರುವಂಥದ್ದು, ಸ್ವಾಮಿ ವ್ಯಕ್ತವಾಗಿರುವಂತಹ ಕ್ಷೇತ್ರವಾಗಿದೆ. ಈ ಕ್ಷೇತ್ರ ಸುಮಾರು 38 ಲಕ್ಷ ವರ್ಷ ಆಗಿದೆ. 38 ಲಕ್ಷ ವರ್ಷ ಅಂದ ತಕ್ಷಣ ನಮಗೆ ಬಹಳ ಆಶ್ಚರ್ಯವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಒಂದು 5,000 ವರ್ಷ, 10,000 ವರ್ಷ ಅಂತ ಹೇಳಿದ್ರೆ ನಮಗೆ ಬಹಳ ದೊಡ್ಡ ಕಾಲಾವಕಾಶ ಅಂತ ಹೇಳಿ ಪಾಶ್ಚಿಮಾತ್ಯರು ನಮ್ಮನ್ನ ಒಂದು ಜ್ಞಾನವನ್ನು ಕೊಟ್ಟಿದ್ದಾರೆ. ಪಾಶ್ಚಿಮ ಜ್ಞಾನ ಅವೆಲ್ಲಾನು, ಪಾಶ್ಚಿಮಾತ್ಯರ ಜ್ಞಾನಗಳವೆಲ್ಲಾನು. ಆದರೆ ನಮ್ಮ ವೇದ ಜ್ಞಾನಗಳು ಬಹಳ ದೊಡ್ಡ ವಿಚಾರಗಳನ್ನು ಹೇಳುತ್ತೆ. ಕಾಲದ ಬಗ್ಗೆ ಪರಮಾತ್ಮ ಅಹಂ ಕಾಲೋಸ್ಮಿ, ನಾನೇ ಕಾಲ ಅಂತ ಹೇಳಿರುವಂಥದ್ದು. ನಮಗೆ ಈ 5,000 6,000 ವರ್ಷ ಅಂದ್ರೆ ನಮಗೆ ದೊಡ್ಡ ಒಂದು ಕಾಲಾವಧಿ ಅಂತ ಅನ್ಸುತ್ತೆ. ಹಾಗೆ 38 ಲಕ್ಷ ವರ್ಷ ಅಂದ ತಕ್ಷಣ ಇಷ್ಟೊಂದು ದೊಡ್ಡ ಕಾಲಾವಧಿ ಇರ್ಲಿಕ್ಕೆ ಸಾಧ್ಯವಾಯಿತು ಅನ್ನುವಂತಹ ಒಂದು ಭಾವನೆ ಉತ್ಪತ್ತಿಯಾಗುತ್ತೆ ಖಂಡಿತವಾಗಿಯೂ. ಯಾಕೆ ಇದು ಈ ಭಾವನೆ ಬರುತ್ತೆ ನಮಗೆ ಅಂತ ಹೇಳಿದ್ರೆ, ಈಗ ಒಂದು ಸಣ್ಣ ಕ್ರಿಮಿ ಉಂಟು, ಸಾಯಂಕಾಲ 5 ಗಂಟೆ 6 ಗಂಟೆ ಅಷ್ಟರೊಳಗೆ ಒಂದು ದೀಪದ ಬೆಳಕಿಗೋಸ್ಕರ ಉತ್ಪತ್ತಿ ಆಗುತ್ತೆ. ಅದು 4 ಗಂಟೆಗಳ ಕಾಲದಲ್ಲಿ ಅದರ ಜೀವಿತಾವಧಿಯನ್ನೆಲ್ಲ ಮುಗಿಸುತ್ತೆ. ಅಂದ್ರೆ ಅದು 4 ಗಂಟೆಯ ಕಾಲಗಳಲ್ಲಿ ಹುಟ್ಟುತ್ತೆ, ಯೌವನವನ್ನು ಸಂಪಾದಿಸುತ್ತೆ, ವೃದ್ಧಾಪ್ಯವನ್ನು ಸಂಪಾದಿಸುತ್ತೆ, ಮಕ್ಕಳು ಮರಿಗಳಾಗುತ್ತೆ, ಇನ್ನೊಂದು ಜೀವಿಗೆ ಜೀವನವನ್ನು ಕೊಡುತ್ತೆ, ಮತ್ತೆ ಸತ್ತೋಗುತ್ತೆ. ಈ 4 ಗಂಟೆಗಳಲ್ಲೇ ಸತ್ತೋಗುವಂತಹ ಒಂದು ಸಣ್ಣ ಕ್ರಿಮಿಗೆ ಒಬ್ಬ ಸೂರ್ಯ ಇದ್ದಾನೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಆಗೋದಿಲ್ಲ. ಹಾಗೆ 2 ದಿವಸ ಬದುಕುವಂತಹ ಒಂದು ನೊಣಕ್ಕೆ 10 ವರ್ಷ ಬದುಕುವಂತಹ ಒಂದು ನಾಯಿ ಇದೆ ಅಂದ್ರೆ ಅದಕ್ಕೆ ಅಭಿಮಾನ ಬರೋದಿಲ್ಲ. ಹಾಗೆ 10 ವರ್ಷ ಬದುಕುವಂತಹ ಒಂದು ನಾಯಿಗೆ ಒಂದು 100 ವರ್ಷ ಬದುಕುವಂತಹ ಒಂದು ಮನುಷ್ಯ ಇದ್ದಾನೆ ಅಂದ್ರೆ ಅದಕ್ಕೆ ಅಭಿಮಾನ ಬರೋದಿಲ್ಲ. ಹಾಗೆ 300 ವರ್ಷ ಬದುಕುವಂತಹ ಒಂದು ಆನೆ ಇದೆ ಅಂದ್ರೆ ಅಭಿಮಾನವೇ ಬರೋದಿಲ್ಲ. ಅಂತಹ ವ್ಯವಸ್ಥೆ ನಮ್ಮಲ್ಲಿ ಕಾಣಿಸ್ತಾ ಇರೋದ್ರಿಂದ, ಅಂದ್ರೆ ನಮ್ಮ ಜೀವಿತ ಅವಧಿ ಬಹಳ ಚಿಕ್ಕದಾಗಿರೋದ್ರಿಂದ ಆ ಸ್ಪ್ಯಾನು, ಆ ಕಾಲಘಟ್ಟ ಅನ್ನುವಂಥದ್ದು ನಮಗೆ ತುಂಬಾ ದೊಡ್ಡದಾಗಿ ಕಾಣಿಸ್ತಾ ಇದೆ. ಹಾಗೆ ಒಂದು ಕ್ರಿಮಿಗೆ ಒಂದು 10 ವರ್ಷ ಅನ್ನುವಂಥ ಎಷ್ಟು ದೊಡ್ಡದಾಗಿ ಕಾಣಿಸುತ್ತೋ, ಒಬ್ಬ ಮನುಷ್ಯನಿಗೆ 1 ಲಕ್ಷ ಕೋಟಿ ವರ್ಷ ಬದುಕುವಂತಹ ಒಬ್ಬ ಬ್ರಹ್ಮ ಇದ್ದಾನೆ, ದೇವತೆಗಳಿದ್ದಾರೆ ಅಂದ್ರೆ ಅದಕ್ಕೆ ನಮ್ಗೆ ಅಭಿಮಾನ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಲ ಅನ್ನುವಂಥದ್ದು ಬಹಳ ಚಿಕ್ಕದಾಗಿರುವಂಥದ್ದಾಗಿದೆ. ಹಾಗಾಗಿ ಈ ದಿವ್ಯ ದೇವಾಲಯಗಳೆಲ್ಲವೂ 38 ಲಕ್ಷ ವರ್ಷಗಳ ಹಿಂದೆ ದೇವಾಲಯ ನಿರ್ಮಾಣ ಆಗಿರುವಂಥದ್ದು ಇವೆಲ್ಲನೂ. ಈ ಕ್ಷೇತ್ರದಲ್ಲಿ ಭಾಸ್ಕರ ಕ್ಷೇತ್ರವಾಗಿರೋದ್ರಿಂದ ಇದಕ್ಕೆ ಹೆಚ್ಚು ಪುಣ್ಯ ಬರುತ್ತೆ ಅಂತ ಹೇಳಿ ಕಾಶಿಗಿಂತಲೂ ಒಂದು ಗುಲಗಂಜಿಯಷ್ಟು ಪುಣ್ಯ ಹೆಚ್ಚಾಗಿ ಸಿಕ್ಕುತ್ತೆ ಅಂತ ಹೇಳಿ ಮಂಗಳಶಾಸ್ತ್ರವಾಗಿರುವಂತಹ ಕ್ಷೇತ್ರ. ಅದರಲ್ಲೂ ಗುಂಜಾನರಸಿಂಹಸ್ವಾಮಿ ಎಲ್ಲರಿಗೂ ಮೋಕ್ಷವನ್ನು ಕೊಡಬೇಕು ಅಂತ ಹೇಳಿ ಕರುಣಿಸಬೇಕು ಅಂತಾನೆ ಕೂತ್ಕೊಂಡಿರುವಂತಹ ಸ್ವಾಮಿ. ಇಂತಹ ದಿವ್ಯ ಕ್ಷೇತ್ರಗಳಲ್ಲಿ ಇದು ವೈಖಾನಸ ಆಗಮ ಶಾಸ್ತ್ರರೀತಿಯಾಗಿ ನಡೆಯುವಂತಹ ದಿವ್ಯ ಕ್ಷೇತ್ರಗಳು. ಅದರೊಳಗೂ ತಿರುಪತಿಯಲ್ಲಿ ಹೇಗೆ ಪೂಜೆ ನಡೆಯುತ್ತೋ, ಪುನಸ್ಕಾರಗಳು ನಡೆಯುತ್ತೋ ಹಾಗೆ ನಡೆಯುವಂತಹ ದೇವಾಲಯಗಳು. ಈ ದೇವಾಲಯಕ್ಕೆ ಈ ಜಾಗದಲ್ಲಿ ಬಂದು ನೋಡಿದ್ರೆ ಸಾಕು ಪುಣ್ಯ ಬರುತ್ತೆ. ಪರಮಾತ್ಮ ದರ್ಶನವನ್ನು ಮಾಡಿದ್ರೆ ಸಾಕು, ಕ್ಷೇತ್ರವನ್ನು ನೋಡಿದ್ರೆ ಸಾಕು, ನದಿಯನ್ನು ನೋಡಿದ್ರೆ ಸಾಕು, ನದಿಯನ್ನು ಮುಟ್ಟಿದರೆ ಸಾಕು, ನದಿಯ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡ್ರೆ ಸಾಕು, ನದಿಯಲ್ಲಿ ಮಿಂದರೆ ಸಾಕು, ಎಲ್ಲರಿಗೂ ದಶಪೂರ್ವೇಶಾಂ ದಶಾಪರೇಶಾಂ ಅಂದ್ರೆ 10 ತಲೆಗಳು ಅವನ ಮೇಲೆ, 10 ತಲೆಗಳು ಅವನ ಆದ ಮೇಲೆ, ಒಟ್ಟು 21 ಜನರಿಗೂ ಸಹ ಮೋಕ್ಷವನ್ನು ಕರುಣಿಸುವಂತಹ ಪರಮಸ್ವಾಮಿಯಾಗಿದ್ದಾನೆ ಲಕ್ಷ್ಮೀನಾರಾಯಣ ಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ. ಹಾಗಾಗಿ ಎಲ್ಲ ಭಕ್ತರೂ ಸಹ ಇಂತಹ ದಿವ್ಯ ಕ್ಷೇತ್ರವನ್ನ ಒಂದು ಬಾರಿ ಜೀವನದಲ್ಲಿ ಸ್ಪರ್ಶಿಸಿ ಕ್ಷೇತ್ರ ಯಾತ್ರೆಗಳನ್ನ ಮಾಡಿ ಪರಮಾತ್ಮ ಅನುಗ್ರಹವನ್ನ ಪಾತ್ರರಾದರೆ ಅವರ ಜೀವನ ಸಾರ್ಥಕ್ಯವಾಗುತ್ತೆ. ಅದರಲ್ಲೂ ಧರ್ಮ, ಅರ್ಥ, ಕಾಮ್ಯ, ಮೋಕ್ಷಾದಿಗಳನ್ನ ಯಾರು ಸಂಪಾದನೆಯನ್ನು ಮಾಡಬೇಕು ಅಂತ ಇದ್ದಾರೋ ಅವರು ದಿವ್ಯ ಕ್ಷೇತ್ರಗಳನ್ನ ತಮ್ಮ ಒಂದು ಜೀವಿತಾವಧಿಯಲ್ಲಿ ಭೇಟಿ ಮಾಡುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಅದರಲ್ಲಿ ಇವತ್ತು ವಿಶೇಷವಾಗಿರುವಂತಹ ದಿವಸ ನಾವೆಲ್ಲ ಬಂದಿರುವಂಥದ್ದು ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ಅನ್ನ ದಾಸೋಹವನ್ನು ಮಾಡಬೇಕು ಅಂತ ಹೇಳಿ ಒಂದು ದಿವ್ಯವಾಗಿರುವ ಭವನವನ್ನು ಕಟ್ಟಿದ್ದಾರೆ. ಆ ಭವನ ಇವತ್ತು ಉದ್ಘಾಟನೆಯಾಗಿದೆ. ಸಾವಿರಾರು ಮಂದಿ ಅನ್ನ ಸಂತರ್ಪಣೆಯಲ್ಲಿ ಕುಳಿತುಕೊಂಡಿದ್ದಾರೆ. ತಾವೆಲ್ಲರೂ ಸಹ ಸ್ವಾಮಿಯ ಒಂದು ಪ್ರಸಾದವನ್ನು ಸ್ವೀಕಾರ ಮಾಡಿ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳಿ ಶ್ರೀ ಮಹಾವೀರ ಸಮೇತ ಗುಂಜಾ ಸ್ವಾಮಿಯ ಸಂಪೂರ್ಣ ಅನುಗ್ರಹ ಎಲ್ಲರಿಗೂ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಮಸ್ಕರಿಸ್ತಾ ಇದ್ದೀನಿ. ಹರಿ ಓಂ.
ಧನ್ಯವಾದಗಳು, ಧನ್ಯವಾದಗಳು.